ಮತ್ತೊಮ್ಮೆ ಕನ್ನಡಿಗರಿಗೆ ಮುಂದೆ ನಡೆಯೋ ಕಾರ್ಯಕ್ರಮದಲ್ಲಿ ಈ ತರ ಮಾಡಬೇಡಿ. ಈಗಾದ್ರೆ ನಾವ್ಯಾರು ಬರೋದಿಲ್ಲ. ಜೈ ಕರ್ನಾಟಕ ಮಾತೆ.
ಸ್ನೇಹಿತರೆ, ಅದು ಸೆಪ್ಟೆಂಬರ್ ಐದು ಮತ್ತು ಆರನೇ ತಾರೀಕು ದುಬೈನಲ್ಲಿ ಸೈಮಾ ಅವಾರ್ಡ್ ಅನ್ನ ಅನೌನ್ಸ್ ಮಾಡ್ತಿರ್ತಾರೆ. ಅಲ್ಲಿ ಕನ್ನಡ ಇಂಡಸ್ಟ್ರಿಯ ದೊಡ್ಡ ದೊಡ್ಡ ನಾಯಕರು ಮತ್ತು ಹಲವಾರು ನಟಿಯರು ಮತ್ತು ಇವಾಗ ತಾನೇ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಂತಹ ಹಲವಾರು ಹೊಸ ಪ್ರತಿಭೆಗಳು ಅಲ್ಲಿ ಇರ್ತವೆ. ಅಲ್ಲಿ ಹಲವಾರು ರಾಜ್ಯದ ನಾಯಕರು ಮತ್ತು ಸಿನಿಮಾ ತಾರೆಗಳು, ನಿಮ್ಮ ನೆಚ್ಚಿನ ಮತ್ತು ನಮ್ಮ ನೆಚ್ಚಿನ ಹೀರೋಗಳು ಸಹಿತ ಅಲ್ಲಿ ಇರ್ತಾರೆ. ಸ್ನೇಹಿತರೆ, ಈ ಸೈಮಾ ಅವಾರ್ಡ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಸೈಮಾ ಅವಾರ್ಡ್ ಅನ್ನ ಪ್ರತಿ ಒಬ್ಬರಿಗೂ ಕೊಟ್ಕೊಂಡ್ ಬರ್ತಾರೆ. ಹಲವಾರು ಇಂಡಸ್ಟ್ರಿಗಳಿರ್ತವೆ, ಇವರೆಲ್ಲರಿಗೂ ಅವಾರ್ಡ್ ಅನ್ನ ಕೊಟ್ಕೊಂಡ್ ಬರ್ತಾರೆ. ಎಲ್ಲರಿಗೂ ಅವಾರ್ಡ್ ಕೊಟ್ಟ ನಂತರ ನಮ್ಮ ಕನ್ನಡ ಇಂಡಸ್ಟ್ರಿ ಅವರನ್ನ ಕರೀತಾರೆ ಅವಾರ್ಡ್ ಕೊಡೋಕೆ. ಕೊನೆಯದಾಗಿ ಸೈಮಾ ಅವಾರ್ಡ್ ಅನ್ನ ಕೊಡಬೇಕಾದ್ರೆ ಅಲ್ಲು ಅರ್ಜುನ್ ಅವರು ಅಲ್ಲಿರ್ತಾರೆ. ಅಲ್ಲು ಅರ್ಜುನ್ ಅವರಿಗೆ ಸೈಮಾ ಅವಾರ್ಡ್ ಅನ್ನ ಕೊಟ್ಟ ನಂತರ ಅಲ್ಲಿದ್ದಂತಹ ಎಲ್ಲಾ ಜನಗಳು ಅವರಿಂದಾನೇ ಹೋಗ್ಬಿಡ್ತಾರೆ. ಸೆಲ್ಫಿ ತಗೊಳೋಣ ಅಂತ ಅಲ್ಲಿಂದ ಹೊರಗಡೆ ಎಲ್ಲ ಹೋಗ್ತಾರೆ. ಅವಾಗ ಇಡೀ ಸೈಮಾದಲ್ಲಿ ಏನಿರ್ತಾರಲ್ಲ ಜನಗಳು ಅರ್ಧಕ್ಕರ್ಧ ಎಲ್ಲಾ ಖಾಲಿಯಾಗಿ ಹೋಗ್ತಾರೆ, ಯಾರೂ ಸಹಿತ ಅಲ್ಲಿರಲ್ಲ. ಅಂತಹ ಸಂದರ್ಭದಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಯ ಹಲವಾರು ದೊಡ್ಡ ದೊಡ್ಡ ನಟರಿಗೆ ಸೈಮಾ ಅವಾರ್ಡ್ ಅನ್ನ ಕೊಡೋಕೆ ಬರ್ತಾರೆ. ಇದನ್ನೆಲ್ಲ ನೋಡಿದ ನಮ್ಮ ದುನಿಯಾ ವಿಜಯ್ ಅವರು ಓಪನ್ ಸ್ಟೇಜ್ ಮೇಲೆ ಒಂದ್ ಹೇಳಿಕೆ ಕೊಡ್ತಾರೆ. ಅದನ್ನ ನಾ ಹೇಳೋದಕ್ಕಿಂತ ಅವರ ಬಾಯಿಂದಾನೇ ಒಂದ್ ಸರ್ತಿ ಕೇಳಿ. ಇಲ್ಲಿ ದುನಿಯಾ ವಿಜಯ್ ಅವರು ಆಡಿದ ಮಾತುಗಳಿಗೆ ಇಡೀ ಕರ್ನಾಟಕದಾದ್ಯಂತಹ ಮೆಚ್ಚುಗೆ ಇದೆ. ಪ್ರತಿ ಬಾರಿ ಸೈಮಾ ಅವಾರ್ಡ್ ಅಲ್ಲಾಗಿರಬಹುದು, ಇನ್ನೂ ಹಲವಾರು ಕಾರ್ಯಕ್ರಮಗಳಲ್ಲಾಗಿರಬಹುದು, ಕನ್ನಡವನ್ನ ಕೊನೆಗೆ ತರುವುದು ಸರಿ ಅನಿಸೋದಿಲ್ಲ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ದೊಡ್ಡ ನಾಯಕರು ಬಂದು ಹೋಗಿದ್ದಾರೆ ಮತ್ತು ಬರುತ್ತಿದ್ದಾರೆ. ಪ್ರತಿನಿತ್ಯ ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಒಬ್ರು ಕಲಾವಿದರು ಹುಡ್ತಾನೆ ಇರ್ತಾರೆ. ಇಡೀ ದೇಶಕ್ಕೆ ಹಲವಾರು ಸಿನಿಮಾಗಳನ್ನ ಕೊಟ್ಟ ನಮ್ಮ ಕನ್ನಡ ಇಂಡಸ್ಟ್ರಿ ಮತ್ತು ಕನ್ನಡ ಇಂಡಸ್ಟ್ರಿಯ ನಾಯಕರನ್ನ ಕೊನೆಗೆ ಸೈಮಾ ಅವಾರ್ಡ್ ನಲ್ಲಿ ಕರೆದು ಅವರಿಗೆ ಅವಾರ್ಡ್ ಕೊಡ್ತಾರೆ. ಅಲ್ಲಿ ಯಾರು ಇರೋದಿಲ್ಲ. ಏಕೆ ಪದೇ ಪದೇ ಈ ರೀತಿ ಆಗುತ್ತೆ? ನಮ್ಮ ಮಾತೃಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ನನ್ನ ಕನ್ನಡ ಭಾಷೆ ಶ್ರೇಷ್ಠವಾದಂತಹ ಭಾಷೆ. ಎಲ್ಲ ಭಾಷೆಗಳಿಗೆ ಎಷ್ಟು ಆದ್ಯತೆಯನ್ನ ಕೊಡ್ತಾರೋ ಅಷ್ಟೇ ಆದ್ಯತೆಯನ್ನು ಸಹಿತ ಕನ್ನಡಕ್ಕೂ ಸಹಿತ ಕೊಡಲೇಬೇಕು. ಸ್ನೇಹಿತರೆ, ಈ ಹಿಂದೆ ನೀವು ನೋಡಿರಬಹುದು, ಹಲವಾರು ನಮ್ಮ ನಾಯಕರು ಕರ್ನಾಟಕದಲ್ಲಿ ಸೈಮಾ ಅವಾರ್ಡ್ ಏನಾದ್ರು ಕೊಟ್ರೆ ನಾನು ಅಲ್ಲಿಗೆ ಬರ್ತೀನಿ ಅಂತ ಸಾಕಷ್ಟು ನಾಯಕರು ಹಿಂದೆ ಹೇಳಿದ್ರು. ಅದು ಅಲ್ಲದೆ ಹಲವಾರು ವರ್ಷಗಳ ಹಿಂದೆ ಯಶ್ ಅವರು ಓಪನ್ ಸ್ಟೇಜ್ ನಲ್ಲಿ ಹೇಳ್ತಾರೆ, ಸೈಮಾ ಅವಾರ್ಡ್ ಕೊಡಬೇಕಾದ್ರೆ ಕನ್ನಡ ಇಂಡಸ್ಟ್ರಿನ ಬೇರೆ ಲೆವೆಲ್ಗೆ ತಗೊಂಡು ಹೋಗ್ತೀವಿ ಅಂತ.
Watch out guys, Kannada cinema ಬೇರೆ ಲೆವೆಲ್ಗೆ ಹೋಗುತ್ತೆ. This is just a beginning.
ಇವತ್ತು ಕನ್ನಡ ಇಂಡಸ್ಟ್ರಿನ ಇಡೀ ದೇಶ ಅಲ್ಲ, ಇಡೀ ಜಗತ್ತೇ ತಿರುಗಿ ನೋಡುವಂತಾಗಿದೆ. ಅಂತಹ ಸಂದರ್ಭದಲ್ಲಿ ಸೈಮಾ ಅವಾರ್ಡ್ನಲ್ಲಿ ಈ ರೀತಿಯಾದಂತಹ ಘಟನೆಗಳು ಪದೇ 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 ನಡೀತಾನೆ ಇದ್ರೆ ಅಲ್ಲಿ ನೆರೆದಿರುವಂತಹ ನಮ್ಮ ಕನ್ನಡ ನಾಯಕರಾಗಲಿ ಮತ್ತು ಈಗಾಗಲೇ ಹೊಸ ಪ್ರತಿಭೆಗಳು ಚಿಗುರೊಡೆಯುತ್ತಿದ್ದಾವಲ್ಲ ಅವರಿಗಾಗಲಿ ಅವರ ಭಾವನೆಯಲ್ಲಿ ಬೇರೆದೇ ಒಂದು ಪ್ರಶ್ನೆ ಮೂಡುತ್ತದೆ. ಅದಕ್ಕಾಗಿ ಇಲ್ಲಿ ದುನಿಯಾ ವಿಜಯ್ ಅವರು ಅಲ್ಲಿ ಅವರಿಗೆ ಪ್ರಶ್ನೆ ಹಾಕಿದ್ದು ಮತ್ತು ಅವರಿಗೆ ಹೇಳಿದ್ದು ನಮಗಂತೂ ತುಂಬಾ ಇಷ್ಟ ಆಗಿದೆ. ಅದಾದ ಮೇಲೆ ದುನಿಯಾ ವಿಜಯ್ ಅವರು ಇದೊಂದು ಬಾರಿ ಸೈಮಾ ಅವಾರ್ಡ್ಗೆ ನಾನು ಬಂದಿದ್ದೇನೆ, ಇನ್ನೊಂದು ಬಾರಿ ನಾ ಬರಲ್ಲ ಅಂತ ಕೆಲವೊಂದಿಷ್ಟು ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಏಕೆಂದ್ರೆ ಆ ರೀತಿ ಅನಿಸುತ್ತದೆ. ಏಕೆಂದ್ರೆ ನಮ್ಮ ಮಾತೃಭಾಷೆಗೆ ಎಲ್ಲಿ ಸರಿಯಾದ ಸ್ಥಾನಮಾನ ಸಿಗುತ್ತಿಲ್ಲವೋ ಅಲ್ಲಿಗೆ ನಾವು ಹೋಗೋದನ್ನ ನಿರಾಕರಿಸಬೇಕು. ಕೊನೆಗೆ ಒಂದು ದಿನ ಅವರೇ ನಮ್ಮ ಹತ್ರ ಬಂದೇ ಬರ್ತಾರೆ. ಸ್ನೇಹಿತರೆ, ಈ ಸೈಮಾ ಅವಾರ್ಡ್ ನಲ್ಲಿ ಆರ್ಗನೈಸ್ ಮಾಡಿದಂತಹ ನಮ್ಮ ಕರ್ನಾಟಕದವರು ಅದನ್ನ ಹೇಳ್ಬೇಕಾಗಿತ್ತಲ್ಲಿ. ಮೊದಲು ನಮ್ಮ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಿ, ನಮ್ಮನ್ನ ಕೊನೆಗೆ ಹಾಕೋದನ್ನ ಬಿಡಿ. ಎಲ್ಲರಿಗೂ ಸಹಿತ ಯಾವ ರೀತಿಯಾಗಿ ಅವಾರ್ಡ್ ನ ಕೊಟ್ಟು ಕಳಿಸ್ತೀರಿ ಅದೇ ರೀತಿಯಾಗಿ ನಮಗೂ ಸಹಿತ ಅವಾರ್ಡ್ ಅನ್ನ ಕೊಡಿ ಅಂತ ಏನಾದ್ರೂ ತಕರಾರು ಮಾಡಿದ್ರೆ ಈಗಾಗ್ಲೇ ಅದು ಒಂದು ಬೇರೆನೇ ನ್ಯೂಸ್ ಆಗೋದು. ಆದ್ರೆ ಈ ರೀತಿ ಮಾಡದೆ ನಮ್ಮನ್ನ ಬೇಕಾಬಿಟ್ಟಿ ಮಾಡ್ತಿದ್ರು ಸಹಿತ ಅದನ್ನ ನೋಡ್ಕೊಂಡ್ ಕುಂದಿರ್ತಾರಲ್ಲ, ಅವ್ರಿಗೆ ನಾವ್ ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಸ್ನೇಹಿತರೆ, ನಿಮ್ಗೆ ಕೆಲವೊಂದಿಷ್ಟು ವಿಷಯಗಳನ್ನ ಇಲ್ಲಿ ತಿಳಿಸಬೇಕಾಗಿತ್ತು, ಅದನ್ನ ನಿಮ್ಗೆ ತಿಳಿಸಿದ್ದೀನಿ ಅನ್ಕೊಂತೀನಿ. ನಿಮ್ಗೆ ವಿಡಿಯೋ ಇಷ್ಟವಾಗಿದ್ದರೆ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಕೆಲವೊಂದಿಷ್ಟು ಮಾಹಿತಿಗಳು ಸಹಿತ ಅವರಿಗೂ ಸಹಿತ ಗೊತ್ತಾಗ್ಲಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ.
ಜೈ ಕರ್ನಾಟಕ ಮಾತೆ.